ಭಾರತದ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಮತ್ತು ಸೊಲ್ಲಾಪುರದ ಸಣ್ಣ ಪಟ್ಟಣಗಳ ನಡುವೆ ಇರುವ ಅಟ್ಟಾಡಿ ಗ್ರಾಮದಲ್ಲಿ 22 ವರ್ಷದ ರಾಷ್ಟ್ರೀಯ ಕುಸ್ತಿ ಚಾಂಪಿಯನ್ ಅಭಿಜಿತ್ ಮಾಲಿ ಅವರು ನೆಲೆಸಿದ್ದಾರೆ. ಈ ಸಾಧಾರಣ ಹಳ್ಳಿಯ ಗಡಿಗಳನ್ನು ವ್ಯಾಖ್ಯಾನಿಸಲಾಗಿದೆ, ಆದರೆ ಅವರ ಮಹತ್ವಾಕಾಂಕ್ಷೆ ತನ್ನ ಜಿಲ್ಲೆ, ರಾಜ್ಯವನ್ನು ಮೀರಿ ರಾಷ್ಟ್ರಮಟ್ಟದಲ್ಲಿ ಎತ್ತರಕ್ಕೆ ಏರುತ್ತದೆ. ಅವರು ಮೀರತ್ನಲ್ಲಿ ನಡೆದ ರಾಷ್ಟ್ರೀಯ ವಿಶ್ವವಿದ್ಯಾನಿಲಯ ಚಾಂಪಿಯನ್ಶಿಪ್ನಲ್ಲಿ ಗೆದ್ದ ಪ್ರಶಸ್ತಿ ಮತ್ತು ಎರಡು ರಾಜ್ಯಮಟ್ಟದ ಬೆಳ್ಳಿ ಪದಕಗಳನ್ನು ಪಡೆದಿದ್ದಾರೆ. ಅವರ ಕೂದಲಿನಲ್ಲಿ ಬೀಸುವ ಗಾಳಿಯಂತೆ ಅವನು ತನ್ನ ಕನಸುಗಳ ಕಡೆಗೆ ವೇಗವಾಗಿ ಓಡುತ್ತಿದ್ದನು. ಒಂದು ವಿಭಜಿತ ಸೆಕೆಂಡ್ ತನ್ನ ಜೀವನವನ್ನು ಬದಲಾಯಿಸುತ್ತದೆ ಎಂದು ತಿಳಿದಿರಲಿಲ್ಲ. ಎಂದೆಂದಿಗೂ.
Shirokaal.
ಸಾವು ತಪ್ಪಿಸಲಾಯಿತು, ಆದರೆ ಸೋಲು ಅವರನ್ನು ಹತಾಶೆಯಿಂದ ಗುರುತಿಸಲ್ಪಟ್ಟಿರುವ ಅಂಧಕಾರದಲ್ಲಿ ಮುಳುಗಿಸಿತು. ಬೈಕು ಅಪಘಾತವು ಅವನ ಕಾಲುಗಳನ್ನು ಅಥವಾ ತೋಳುಗಳನ್ನು ಚಲಿಸಲು ಸಾಧ್ಯವಾಗದೆ ಪಾರ್ಶ್ವವಾಯುವಿಗೆ ಕಾರಣವಾಯಿತು. ಅವನ ಇಂದ್ರಿಯಗಳು ಮಂಕಾದವು. ಅಭಿಜಿತ್ ಹಾಸಿಗೆಯಲ್ಲಿ ದಿನಗಳನ್ನು ಕಳೆಯುತ್ತಿದ್ದನು, ಅವನ ಮೇಲೆ ಆಕಳಿಸುತ್ತಿರುವ ವಿನಾಶದ ಜೀವನದ ಮೇಲೆ ವಾಸಿಸುತ್ತಿದ್ದನು. ಇನ್ನೂ ಹೆಚ್ಚು ಅವಮಾನಕರವಾದದ್ದು ಅವರ ಅವಲಂಬನೆ. ಅವರು ಹೆಚ್ಚು ಪ್ರೀತಿಸುತ್ತಿದ್ದರು ಅವರ ವಿಸ್ತೃತ ಕುಟುಂಬ. ತನ್ನ ಕುಟುಂಬದಲ್ಲಿ ಜೀವನೋಪಾಯವನ್ನು ಗಳಿಸದ ಏಕೈಕ ವ್ಯಕ್ತಿಯೆಂದು ಆಳವಾಗಿ ಅವಮಾನಿಸಿದರು. ಅವರು ಖಿನ್ನತೆಯ ಆಳದಿಂದ ತನ್ನನ್ನು ಎಳೆಯಲು ಹೆಣಗಾಡಿದರು ಮತ್ತು ಆನ್ಲೈನ್ನಲ್ಲಿ ಕೆಲಸ ಹುಡುಕಲು ಪ್ರಾರಂಭಿಸಿದರು. ಹತಾಶೆ ಭರವಸೆಗೆ ದಾರಿ ಮಾಡಿಕೊಟ್ಟಿತು. Maya ಕೇರ್ನಲ್ಲಿ ಕೆಲಸ ಮಾಡುವ ಅವಕಾಶವು ಅವರಿಗೆ ಸಂದರ್ಶನದ ರೂಪದಲ್ಲಿ ಕರೆ ಬಂದಿತು. ಅವರ ಸಂದರ್ಶಕರು ರಾಷ್ಟ್ರೀಯ ಸಂಯೋಜಕಿ ಜ್ಯೋತಿ ಮೋರೆ, ಸ್ವತಃ ಗಾಲಿಕುರ್ಚಿ ಬಳಕೆದಾರರಾಗಿದ್ದರು. ಅವರು 13 ವರ್ಷಗಳ ಹಿಂದೆ ಟೆಲಿಕಾಲರ್ ಆಗಿ ತಮ್ಮ ವೃತ್ತಿಯನ್ನು Maya ಕೇರ್ನಲ್ಲಿ ಪ್ರಾರಂಭಿಸಿದ್ದರು.
ಮತ್ತು ಈಗ 50 ಭಾರತೀಯ ನಗರಗಳು ಮತ್ತು 4 UK ನಗರಗಳಲ್ಲಿ ವೃದ್ಧರಿಗೆ ಸ್ವಯಂಸೇವಕರೊಂದಿಗೆ ಉಚಿತವಾಗಿ ಸೇವೆ ಸಲ್ಲಿಸುವ ಕಾರ್ಯ ನಿರ್ವಹಿಸುತ್ತಿದ್ದಾರೆ. ತನಗೆ ಸಂಬಳದ ಕೆಲಸ ಸಿಗುತ್ತದೆ ಎಂದು ನಂಬಲು ಕಷ್ಟವಾದ ಅಭಿಜಿತ್ ಇದನ್ನು ಸಾಂದರ್ಭಿಕವಾಗಿ ಪ್ರಯತ್ನಿಸಿದರು. ಅವನ ಆಶ್ಚರ್ಯಕರವಾಗಿ, ಅವನು ತನ್ನ ಸಮಯವನ್ನು ನಿಗದಿಪಡಿಸಿದಂತೆಯೇ ಅವರು ನಿಜವಾಗಿಯೂ ಬ್ಯಾಂಕಿನಲ್ಲಿ ಹಣವನ್ನು ಸ್ವೀಕರಿಸಲು ಪ್ರಾರಂಭಿಸಿದರು. ಅವನು ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡನು, ಹಾಸಿಗೆಯಲ್ಲಿ ಮಲಗಿ ಫೋನಿನಲ್ಲಿ ಮಾತನಾಡಿದ್ದಕ್ಕೇ ನನಗೆ ಹಣ ಕೊಡಬಹುದಾದರೆ ನಾನು ಗಂಭೀರವಾಗಿ ಕೆಲಸ ಮಾಡಲು ಪ್ರಾರಂಭಿಸಿದರೆ ಏನಾಗುತ್ತದೆ? ಅವರು ಶೀಘ್ರದಲ್ಲೇ Maya ಕೇರ್‌ನ ಉಸಿರಾಟವನ್ನು ಇರಿಸುವ ಆಮ್ಲಜನಕವನ್ನು ಸ್ವೀಕರಿಸಿದರು. ಧೈರ್ಯವಿಲ್ಲದ ದೃಢನಿರ್ಧಾರ ಅವನ ಸ್ನೇಹಿತರಿಂದ ಮತ್ತೆ ಚಾಲಿತ ಸಾಧನಗಳು ಅವರು ಸ್ವತಃ ವಿನ್ಯಾಸಗೊಳಿಸಿದ್ದಾರೆ. ಅಭಿಜಿತ್ ಅವರಿಗೆ ವಹಿಸಲಾದ ಜವಾಬ್ದಾರಿಯನ್ನು ಸ್ವಾಗತಿಸಿದರು. ಕೊಲ್ಹಾಪುರದ ಹಿರಿಯ ನಿವಾಸಿಗಳಿಗೆ ಉಚಿತ ಭೇಟಿಯನ್ನು ಸಕ್ರಿಯಗೊಳಿಸಲು ಅವರು ತಮ್ಮಂತೆ ವಿಕಲಾಂಗತೆಯನ್ನು ನಿವಾರಿಸಿದ ಇತರರನ್ನು ತಲುಪಲು ಪ್ರಾರಂಭಿಸಿದರು. ಕೇವಲ ಅಲ್ಪಾವಧಿಯಲ್ಲಿಯೇ ಇಡೀ ಮಹಾರಾಷ್ಟ್ರ ರಾಜ್ಯಕ್ಕೆ ಹಿರಿಯರ ಆರೈಕೆಯನ್ನು ನಿರ್ವಹಿಸಲು ಕೊಲ್ಹಾಪುರ ನಗರ ಸಂಯೋಜಕರಾಗಿ ಬಡ್ತಿ ಪಡೆದರು. ಅಭಿಜಿತ್ ಅವರು ದೃಢವಾಗಿ ತನ್ನ ಮೊದಲ ವೃತ್ತಿಯ ಸೂಟ್ ಮತ್ತು ಟೈ ಧರಿಸಿ All India Management Association National ಸ್ಪರ್ಧೆಯಲ್ಲಿ Maya CARE ಅನ್ನು ಪ್ರತಿನಿಧಿಸಿದರು. AIMAಯ 47 ವರ್ಷಗಳ ಸುದೀರ್ಘ ಹಿಡಿತದ ಇತಿಹಾಸದಲ್ಲಿ ಭಾಗವಹಿಸಿದ ವಿಕಲಚೇತನರ ಮೊದಲ ತಂಡವಾಗಿದೆ. ಅಭಿಜಿತ್ನ ಸಂಬಳವು ಅವನ ತಂದೆಗೆ ನೇರವಾಗಿ ಆಶ್ಚರ್ಯಕರವಾಗಿ ಹೋಯಿತು. ಒಂದು ಸೊಗಸಾದ ಸ್ಮಾರ್ಟ್ಫೋನ್. ಜ್ಞಾನ ವರ್ಗಾವಣೆಯ ಉದಾರ ಸಹಾಯದೊಂದಿಗೆ ಅಭಿಜಿತ್ನ ಹೆಮ್ಮೆಯ ತಂದೆ ತನ್ನ ಕೆಲಸದಲ್ಲಿ ತನಗೆ ಸಹಾಯ ಮಾಡುವ ಹೊಸ ವೈಶಿಷ್ಟ್ಯಗಳನ್ನು ಹೇಗೆ ಬಳಸಬಹುದೆಂದು ಪ್ರದರ್ಶಿಸಿದರು. ಅಭಿಜಿತ್ ಕೆಲಸ ಮಾಡಲು ಪ್ರಾರಂಭಿಸಿದಾಗಿನಿಂದ ಅವನು ತನ್ನ ದುಃಖದಿಂದ ಹೊರಬಂದನು.
ಇಡೀ ಮನೆಯವರು ಸಂತೋಷವಾಗಿದ್ದಾರೆ. ಅವರು ನನಗೆ ಸಹಾಯ ಮಾಡುತ್ತಾರೆ. ಅಭಿಜಿತ್ ದುಡಿದು ಸಂಪಾದಿಸಲು ಪ್ರಾರಂಭಿಸಿದ್ದಾರೆ. ನಾವು ನಮ್ಮ ಮಗುವಿನ ಬಗ್ಗೆ ತುಂಬಾ ಹೆಮ್ಮೆ ಪಡುತ್ತೇವೆ. ಆದ್ದರಿಂದ ದೇವರಿಗೆ ಧನ್ಯವಾದಗಳು. ನಮಗೆ ಏನೇ ಬೇಕಾದರೂ ಕೂಡ ಅವನು ನಮ್ಮೊಂದಿಗೆ ಇದ್ದಾನೆ ಎನ್ನುವ ಭಾವನೆ ನಮ್ಮದು. ಅವರ ವಿಸ್ತೃತ ಕುಟುಂಬಕ್ಕೆ ಹೆಮ್ಮೆ ಮತ್ತು ಸಂತೋಷವು ಹೊರಹೊಮ್ಮಿತು. Maya CARE ನಡೆಸಲು ಅಂಗವೈಕಲ್ಯವನ್ನು ನಿವಾರಿಸಿದ 120 ಹೆಮ್ಮೆಯ ವೃತ್ತಿಪರರ ಭಾವನೆಗಳನ್ನು ಅಭಿಜಿತ್ ಪ್ರತಿಧ್ವನಿಸಿದರು. 8 ವರ್ಷಗಳಿಂದ ಕಳೆದ ಕತ್ತಲೆಯಲ್ಲಿ ಮೊದಲ ಬಾರಿಗೆ ನನ್ನ ಎಲ್ಲಾ ಸಮಯದಲ್ಲೂ ಸಹಾಯ ಬೇಕು ಎನಿಸುತ್ತಿದೆ. ಅಭಿಜಿತ್ ಈ ತಂಡದೊಂದಿಗೆ ಇತರರನ್ನು ಭೇಟಿಯಾದಾಗ, ಭಾರತ ಮತ್ತು ಯುಕೆಯ ದೂರದ ಪ್ರದೇಶಗಳಾದ್ಯಂತ ನೋಡಲು, ಕೇಳಲು ಅಥವಾ ಮಾತನಾಡಲು ಸಾಧ್ಯವಾಗದ ಜನರು ಅಲ್ಲಿ ಇದ್ದರು. ಇದಕ್ಕೆಲ್ಲ ಹೋಲಿಸಿದರೆ ಅವನ ಸಮಸ್ಯೆಗಳು ಕುಬ್ಜವೆಂದು ತೋರುತ್ತದೆ. ಅಭಿಜಿತ್ ರವರು ಬೆರಗುಗೊಂಡಿದ್ದಾರೆ. ಅವರು ರಾಷ್ಟ್ರೀಯ ಸಂಯೋಜಕಿ ಜ್ಯೋತಿಯವರನ್ನು ನೆರಳನ್ನು ನೋಡಲು ರೆಕ್ಕೆಗಳಲ್ಲಿ ಕಾಯುತ್ತಿದ್ದಾರೆ. ಪೂರಕವಾಗಿ ಆಸೆಯಿಂದ ಬೆರಗುಗೊಳ್ಳುವುದನ್ನೂ ಮುಂದುವರಿಸಿದ್ದಾರೆ. 50ರಿಂದ 100 ನಗರಗಳಲ್ಲಿ Maya CAREನ ಮೆರವಣಿಗೆ ಮತ್ತು 1,000ಕ್ಕಿಂತ ಹೆಚ್ಚು ಸ್ವಯಂಸೇವಕರ ನೆಟ್ವರ್ಕ್ ನಿರಂತರವಾಗಿ ವಿಸ್ತರಿಸುತ್ತಿದೆ. ಈಗ ನಾಯಕರ ದೊಡ್ಡ ತಂಡವನ್ನು ಮುನ್ನಡೆಸುತ್ತದೆ. ಕಾರ್ಪೊರೇಷನ್ಗಳಿಗೆ ವ್ಯಾಪಾರ ಪ್ರಕ್ರಿಯೆಯ ಹೊರಗುತ್ತಿಗೆ ಘಟಕದ ಜ್ಯೋತಿ, ಅಭಿಜಿತ್ ಮತ್ತು ಅವರ ನೇತೃತ್ವದ ತಂಡಗಳಂತಹ ವೃತ್ತಿಪರರು, ಅವರು ಅರ್ಹವಾದ ಪರಿಹಾರವನ್ನು ಪಡೆಯುವುದನ್ನು ಮುಂದುವರಿಸುವುದನ್ನು ಖಚಿತಪಡಿಸಿಕೊಳ್ಳಲು ಸಂಪೂರ್ಣವಾಗಿ ಅಂಗವಿಕಲ ವೃತ್ತಿಪರರಿಂದ ನಿರ್ವಹಿಸಲ್ಪಡುತ್ತದೆ. ಅವರು ಮತ್ತು ತಂಡದವರು ಭಾರತದ ಪ್ರತಿ ನಗರಗಳಲ್ಲಿ ವೃದ್ಧರಿಗೆ ಸೇವೆ ಸಲ್ಲಿಸಲು ಬಯಸುತ್ತಾರೆ. ಯುಕೆ ಮತ್ತು ಇಡೀ ವಿಶ್ವ. ಇನ್ನಷ್ಟು ಧೈರ್ಯಶಾಲಿ ಕನಸುಗಳ ಕನಸು ಕಾಣುವ ಧೈರ್ಯ.
ಸ್ವಯಂಸೇವಕರಾಗಲು, ದೇಣಿಗೆ ನೀಡಲು, ನಾವು ಸೇವೆ ಮಾಡಬಹುದಾದ ವೃದ್ಧರನ್ನು ನಮಗೆ ಶಿಫಾರಸು ಮಾಡಲು, ಅಂಗವಿಕಲ ವ್ಯಕ್ತಿಗಳನ್ನು ವೃತ್ತಿಪರರನ್ನಾಗಿ ಮಾಡಲು ಅಥವಾ ಮಾಯಾ ಕೇರನ್ನು ನಿಮ್ಮ ನಗರದಲ್ಲಿ ಸ್ಥಾಪಿಸಲು ನಮ್ಮ mayacare.orgಗೆ ಸಂಪರ್ಕಿಸಿ ಅಥವಾ +91 9552510400 ಹಾಗೂ +91 9552510411 ಈ ನಂಬರ್ಗಳಿಗೆ ಕರೆ ಮಾಡಿ.